Welcome back to my channel. ಬನ್ನಿ ಇವತ್ತಿನ ನಡೆದ್ರಾಗ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಆರಿಪ್ಪ, ಯಾಕೆ ರಾತ್ರಿ ಜಲ್ದಿ ಮಕ್ಕೊಂಡಿದ್ದಿಲ್ಲ? ಬಿಗ್ ಬಾಸ್ ನೋಡೋ ಮಟನ ನಾನು ಸುಮ್ಮನೆ ನಿದ್ದಿನ ಹತ್ತಕೈತಿಲ್ಲ.
ಹ್ಮ್
ಅಮ್ಮ ಮಕ್ಕೊಂಡ ಬಿಟ್ರು ನೋಡ್ರಿ ಇಲ್ಲಿ. ನಿದ್ದಿನ ಹತ್ತಕೈತಿಲ್ಲಮ್ಮ, ಹೋಗ್ಲಿ ಬಿಡು ಹತ್ತಕಂತಂದು ಏನು ಲಾಸ್ಟಿಗೆ ಗೊತ್ತಾಗಿ ಆಕೈತೆ ಅಂತಂದು ಮಕ್ಕೊಳಕ್ಕೆ ಹೋದೆ ನಾನು.
ಹ್ಮ್
ಹೋದ್ರೆ ಆಮೇಲೆ ಕಡೆ ನಮ್ಮ ಸಬ್ಸ್ಕ್ರೈಬರ್ ವಾಟ್ಸಪ್ನಾಗ ಇದ್ದಾರೆ, ಅವ್ರು ಇದು ಮಾಡಿದ್ರು, ಹನುಮಂತ ಗೆದ್ರ ಹನುಮಂತ ಗೆದ್ದ ಅಂತ ಹೇಳಂದ.
ಹಾ ಹೌದು,
ಹ್ಞೂ, ನೀವು ನೋಡಿದ್ರಿ ಪೂರಾ?
ನೋಡಿದ್ವಿ.
ಹೌದನ? ಹ್ಞೂ, ಚಲೋ ಆಯ್ತು ಬಿಡು. ನಾವು ಈ ಬ್ಯಾಂಕಿಗೆ ಹೋಗ್ಬೇಕ್ರಿ ಅಮ್ಮನ ಕರ್ಕೊಂಡು. ಅಮ್ಮ ಬ್ಯಾಂಕಿಗೆ ಹೋಗೊಂಬಾರ್ವ ಅಂದ್ರೆ ಹ್ಞೂ ಅಂತ ಅಂದು ರೆಡಿ ಆದ್ರಿ ನಾನು. ಇಲ್ಲೇ ಆಟೋ ಐತ್ರಿ, ನಮ್ಮ ಬಯ್ಯಾರ್ದು ಆಟೋ ಐತ್ರಿ ಇಲ್ಲೇ ಮನೆ ಮುಂದೆ ರೀ. ಒಂದೆರಡು ನಿಮಿಷ ತಡ್ರಿ ಅಂದ್ರಂತ್ರಿ ಅವ್ರು. ಹಾಗಾಗಿ ಅಮ್ಮ ಕೂತ್ಕೊಂಡ್ರೆ ಮತ್ತೆ. ಇಲ್ಲ ರೀ, ಒಂದು ಅಡಿಗೆ ರೆಡಿ ಆಕೈತ್ರಿ. ಸಬ್ಬಸ್ಗಿತ್ತು, ಸಬ್ಬಸ್ಗೆ ಹೆಚ್ಚಿಕೊಟ್ಟೆ. ಏನು ಬೇಳೆ ಹಾಕಿದ್ದೇನಮ್ಮ?
ಹಾ, ಬೇಳೆ ಹಾಕಿ ಮಾಡ್ತೀನಿ.
ಹ್ಞೂ, ಅಲ್ಲ ಸಾರಿಗೆ
ಸಾರಿ ಬ್ಯಾಳೆ.
ಅದು ದೊಡ್ಡ ಕುಕ್ಕರ್ ಇಡ್ಬೇಕು ಬಿಡು, ಅದು ನೋಡೋದು ಸಣ್ಣ ಕುಕ್ಕರ್ ಎಲ್ಲ ಸೋರ್ತೈತದ. ಇಲ್ಲ ಸಣ್ಣ ಸಣ್ಣ ಇಡ್ಬೇಕು ಉರಿನ.
ನಾಲ್ಕೈತಿ.
ಓ ಹಾಂ, ಅದನ್ನ ಹೇಳಕತ್ತೀನಿ ರೀ, ಆಕಿ ಸಣ್ಣ ಗಿಡ ಅಂತಂದು. ಜೋರಾಯ್ತು ಅಂತಂದ್ರೆ ಇದಾಕೈತದ. ದೂರ ನಿಂತ ನಿಂದಿರ್ಬೇಕಂತ ನೋಡ. ಬಾರಿ ಕಿಟ್ಟ ಬಂದಿರಿ ನಾವು ಬ್ಯಾಂಕಿಗೆ ರೀ. ಗದ್ಲಿರ್ತೇನ್ರಿ ಇವತ್ತು ಸೋಮವಾರ ಒಂದು ಐತ್ರಿ, ನೋಡ್ಬೇಕ್ರಿ.
ಬ್ಯಾಂಕಿಗೆ ಹೋಗಿ ಬಂದ್ರ ಮಮ್ಮಿ?
ಹ್ಞೂ, ಹೋಗಿ ಬಂದೆಮ್ಮ. ಹೋಗಿ ಬಂದು ಸ್ವಲ್ಪ ಮನ್ಯಾಗ ತುಪ್ಪ ಖಾಲಿ ಆಗಿತ್ತು, ಏನ್ರ ಸ್ವೀಟ್ ಗೀಟ್ ಮಾಡ್ಬೇಕಂತಂದ್ರೆ ಅದಕ್ಕೆ ತುಪ್ಪ ತೊಗೊಂಬಂದೆ ಒಂದು ಡಬ್ಬಿ.
ಹ್ಞೂ,
ಹೋಗಿ ಉಪ್ಪಿಟ್ಟು ಮಾಡ್ತೀನಿ ಈಗ ಒಂದಿಷ್ಟು.
ಮಾಡುವ.
ಉಪ್ಪಿಟ್ಟು ಮಾಡ್ದೆ ನಮ್ಮ ಮಾರಿಕ್ ಮೊಸರು ಬೇಕಾಗಿತ್ತು ಅಂದ್ರೆ ಅದು ನೆನಪಾಗಲಿಲ್ಲಪ್ಪ ನನಗೆ ಅಂಗಡಿಗೆ ಹೋದಾಗ. ಹಂಗೆ ಸುಮ್ಮನೆ ಬಂದ್ಬಿಟ್ಟೆ. ಇದನ್ನೊಂದು ಹಾಕ್ಸಿವಲ್ರಿ, ಅದು ಕೇಬಲ್ ಒಂದು, ಅದಕ್ಕೊಂದಿಷ್ಟು ದುಡ್ಡು ತುಂಬೋದಿತ್ತು, ಅದು ತುಂಬಿ ಹಂಗೆ ತುಪ್ಪದ ತುಪ್ಪ ಚಲೋ ಐತೆ ರೀ. ಅದೇನಿಟ್ಟನ್ನ
ಇದ್ರ ಕಡೆ ಇಟ್ಟು ನೋಡೋಣ, ಮಿಕ್ಸಿ ಕಡೆ.
ಹಾಂ, ಇದು ರೀ ಖಾಲಿ ಆಗಿತ್ತು ಇದು ಡಬ್ಬಿ, ಹಾಗಾಗಿ ತೊಗೊಂಬಂದೆ. ಮತ್ತು ವಾಸನೆನೂ ಎಷ್ಟು ಚಲೋ ಬರ್ತೈತ್ರಿ ಇದು. ಅದೇ ಹೆಂಗೈತಿ?
ಹೆಸರ ಇಲ್ಲ ಅದಕ್ಕೆ, ತುಪ್ಪಕ್ಕೆ.
ಹಾಂ, ಹೆಸರೇ ಇಲ್ಲ.
ತುಪ್ಪಕ್ಕೆ ಹೆಸರಿಲ್ಲ ಅದಕ್ಕೆ.
ಅರ್ಧ ಕೆ ಜಿದು ಇದು ಮುನ್ನೂರ ಇಪ್ಪತ್ತು ರೂಪಾಯಿ ಅಂತ್ರಿ ಅದು. ಈಡಾಕೈತಿ ಇದು, ಅದಕ್ಕೆ ಇದನ್ನೊಂದು ಹೋಗಿ ತೊಗೊಂಬಂದೆ.
ನಾಷ್ಟ ಮಾಡುವ ಜಲ್ದಿ ಜಲ್ದಿ.
ಉಪ್ಪಿಟ್ಟು ಮಾಡಲಿ ಅವಲಕ್ಕಿ ಮಾಡ್ಲಿವಾ?
ಉಪ್ಪಿಟ್ಟು ಮಾಡ, ಅವಲಕ್ಕಿಲ್ಲ.
ಅವಲಕ್ಕಿ ಖಾಲಿ ಅದನ?
ಹ್ಞೂ,
ಅಯ್ಯೋ, ಹೇಳ್ಬೇಕಿಲ್ಲ ನೀವು ಅಂಗಡಿಗೆ ಹೋದ ನಾನು ಏನು ಹೇಳಂಗೆ ಇಲ್ಲಮ್ಮ ನೀವು. ಒಮ್ಮಕ್ಳೆ ಖಾಲಿ ಆಗಿದ ಮೇಲೆ ಹೇಳ್ತೀರಿ. ತಗೋ ಇದನ್ನ ಕಡ್ಡಿಬೇಳೆ ಹಿಟ್ಟು ತೆಗೆದಿಡು. ಇಲ್ಲ, ನಾನು ಉಪ್ಪಿಟ್ಟು ಮಾಡಿದ್ರಿ. ಉಪ್ಪಿಟ್ಟು ಮಾಡಿ ಹೊರಗಡೆ ತೊಗೊಂಬಂದಿರಲಿ ಕೂತ್ಕೊಂಡು ಉಂಡ್ರಾತಂತ. ಅಮ್ಮಾಗ ಬಿಸ್ಕಿಟ್ ಚಹಾ ಕುಡಿದ್ರಿ ಅವ್ರು ಬ್ಯಾಂಕಿಗೆ ಹೋಗಿ ಬಂದು. ಈಗ ಒಲ್ವಾ ಅಂತಂದ್ರೆ ಹೋಗ್ಬಿಡಮ್ಮ ಹಂಗಾದ್ರೆ ಅಂತ ಅಂದು ಸುಮ್ಮನೆ ಬಿಟ್ಟಿರಿ. ನೋಡ್ರಿ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ಎಳ್ಳು ಚಟ್ನಿ, ಆಮೇಲೆ ಕಡೆ ಶೇಂಗಾ ಚಟ್ನಿ ಹಾಕೊಂಡು ತೊಗೊಂಬಂದಿರಿ. ಅಮ್ಮ ಕೊಟ್ರೆ ಸಾರದು ಹಾಕಿ ಕೊಡ್ಬೇಕು ರೀ. ಸಾರು ಹಾಕೊಂಡು ಉಣ್ತಾರೆ ಅವ್ರು ಉಪ್ಪಿಟ್ಟು ಒಳಗೆಲ್ಲ ಮೊಸರು ರೀ.
ಸಾರ ಜಾಸ್ತಿ ರೀ ಅವ್ರು ಉಣ್ಣೋದು. ಏನು ಮಾಡಿದ್ವಾ ಆರಿಫ?
ಮಸ್ತ್.
ಚೂರ್ ಬಾ.
ಆರಿಫ ಏನು ಮಾಡಿದೆ?
ಹಾಂ, ಮೊಮೋಸ್.
ಏನು ಮಾಡಿದೆ? ಏನು ಹಾಕಿ ಅದ್ರೊಳಗೆ?
ಇದ್ರೊಳಗೆ
ಅದ್ರೊಳಗೆ ಮೊಮೋಸ್ ಒಳಗೆ ಹಾಂ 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 ಹಾಕಿದೇನಾ?
ಇದ್ರೊಳಗೆ ಇದು ಕ್ಯಾಬೇಜ, ಕ್ಯಾರೆಟ್, ಉಳ್ಳಾಗಡ್ಡಿ.
ಹ್ಞೂ ಚಲೋ ಆಗ್ಯಾವು.
ಇನ್ನೂ ತಿಂದಿಲ್ಲ ನಾನು, ತಿಂದು ಬಿಟ್ಟು ಹೇಳ್ತೇನೆ.
ತಿಂದ್ಬಿಟ್ಟು ಅದೇನು ಕಟೋರೊಳಗೆ
ಇದು ಹಂಗೆ ಚಟ್ನಿ ಮಾಡ್ಕೊಂಬಂದೆ ಇದ್ರದ್ದು ಹಂಗೆ.
ಎದ್ರದದು ಮೊಸರಿತ್ತನ?
ಮೊಸರಿಲ್ವಾ, ಆ ಫ್ರೆಶ್ ಕ್ರೀಮ್ ಇತ್ತಲ್ಲ
ಹಾಂ, ಅದ್ರ ಚಟ್ನಿ ಮಾಡಿ ಚಲೋ ಆಯ್ತು ಬಿಡು. ಮುರಿ ಅದು ನೋಡೋಣ ಹೆಂಗಾಗ್ಯಾವ.
ತಗೋ
ನಾನು ಮತ್ತೆ ನಿನ್ನ ಮುರಿ.
ತಿನ್ ನೀನು ಒಂದು
ಹ್ಞೂ ನೋಡ್ರಿಪ್ಪ ನಾರಿಪ್ಪನ ಮೊಮೋಸ್.
ಬಿಸಿ ಐತಿ.
ಹ್ಞೂ ಸುಡಾಕತ್ತಾವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್ ರೀಪ. ಯಾಕಂತ ಹೇಳಿದ್ರೆ ಇವಾಗ ಸಾಯಂಕಾಲ ಆತ್ರಿ. ಮತ್ತು ನಾನು ದೇವರಿಗೆಲ್ಲ ದೀಪ ಹಚ್ಚಿ ಆಮೇಲೆ ಕಡೆ ಸ್ವಲ್ಪ ಹೊತ್ತು ಕುರಾನ್ ಅದೆಲ್ಲ ಓದಿ, ಮತ್ತು ಅರ್ಶಿಯ ಬಂದರೆ ಬಂದು ಆಕೆ ಬಾಂಡೆ ತಿಕ್ಕಿಲ್ಲ. ಆರಿಫ ಸ್ವಲ್ಪ ಅಡುಗೆ ಮಾಡಿಲ್ರಿ, ಅಂದ್ರೆ ಅನ್ನ ಅದೆಲ್ಲ ಬಿಸಿಲು ಆಮೇಲೆ ಮಾಡಿದ್ರೆ ಆಯಿತು ಅಂತಂದು. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ನಾವು ಹುಬ್ಳಿಗೆ ಹೋಗ್ತಿದ್ದೀವಿ ರೀ. ನಾನು ಬಂದು ಇಷ್ಟು ವರ್ಷ ಆದರೂ ಕೂಡ ನಾನು ಹಿಂಗೆ ಸಾಯಂಕಾಲ ಹುಬ್ಳಿಗೆ ಒಟ್ಟ ಹೋಗೇ ಇಲ್ಲ ರೀ ನಾನು. ಎಲ್ಲರೂ ಹೋಗ್ತಾರೆ, ಅಯ್ಯೋ ಅಷ್ಟು ಚೆನ್ನಾಗಿರ್ತೈತಿ ಇಷ್ಟು ಚೆನ್ನಾಗಿರ್ತೈತಿ ಸಾಯಂಕಾಲ ಎಲ್ಲ ಹೋದ್ನಂದ್ರೆ ಇದು ಭಾಳ ಇದಿರ್ತೈತಿ ಅಂತಂದೆಲ್ಲ ಹೇಳ್ತಿದ್ರಿ. ಹಾಗಾಗಿ ನಾನು ಇವತ್ತು ಸಾಯಂಕಾಲ ಹೋಗ್ಬೇಕು ಅರ್ಶಿಯ ಬಂದ ನಂತರ ಅಂತ ಅನ್ಕೊಂಡಿದ್ವಿ ನಾನು ನಮ್ಮ ಮನೆಯವರು. ಆಸಿಫ್ ಫೋನ್ ಹಚ್ಚಿವ್ರಿ, ಈಗ ಅಲ್ಲೆಲ್ಲ ಕೆಳಗದನಂತ್ರಿ ಬಾರಪ್ಪ ಅಂತ ಹೇಳಿದ್ರೆ ಅವ್ನು ಬರ್ತಾನೋ ಇಲ್ಲ ಗೊತ್ತಿಲ್ಲ ರೀ, ಒಲ್ಲೆ ಅನ್ನಕತ್ತಾನ ರೀ. ನಾನು ಆರಿಫ ಅರ್ಶಿಯ ಮತ್ತು ನಮ್ಮ ಮನೆಯವರು, ನಮ್ಮ ಮನೆಯವ್ರು ಅಂತ ಇರಬೇಕಲ್ರಿಪ್ಪ, ಹಾಗಾಗಿ ರೀ ಕರ್ಕೊಂಡು ಹುಬ್ಳಿಗೆ ಹೋಗಿ ಬರಾಕತ್ತೀರಿ. ಅಮ್ಮ ಬಾ ಅಂತಂದೆ ನಾನು, ಅಮ್ಮ ಒಲ್ರಂತ್ರಿ, ಒಲ್ವ ನಾನು ಅಡ್ಡಾಡೋದಾಗಂಗಿಲ್ಲ ನನಗೆ, ನಂಗೆ ಮೊದ್ಲ ಕಾಲು ನೋವು ಸಾಕತ್ತಾವು, ಇವತ್ತೊಂದು ದಿನ ಮೀನಿಲ್ಲ ಏನಿಲ್ಲ, ನಾನು ಸುಮ್ಮನೆ ಮನ್ಯಾಗ ಕುಂದಿರ್ತೀನಿ ಅಂತಂದರೆ ಆಯ್ತು ಬಿಡಮ್ಮ ಹಂಗಾದ್ರೆ ಅಂತಂದು ಹೇಳಿ ಈಗ ನಾವೇನು ಮಾಡನ್ರಿ, ಇವಾಗ ಸಾಯಂಕಾಲ ಹುಬ್ಳಿಗೆ ಹೋಗನ್ರಿ. ಹುಬ್ಳಿ ಒಳಗೆಲ್ಲ ಏನೇನು ಯಾವ್ಯಾವ ರೀತಿ ಇರ್ತೈತಿ ಸಾಯಂಕಾಲದ ಟೈಮ್ ಅಂಥೇಳಿ ನಾನು ನೋಡಿಲ್ಲ, ನನಗೂ ಕುತೂಹಲ ಐತ್ರಿ. ಹಾಗಾಗಿ ನಿಮಗೂ ಜೋಡಿ ನಾನು ಶೇರ್ ಮಾಡ್ಕೊತ ತೋರಿಸ್ತೀನಿ ರೀ. ಬರ್ರಿ ಇವಾಗ ರಿಕ್ಷಾ ಇಲ್ಲಂತೂ ಇನ್ನೂ ಬಸ್ ಸ್ಟಾರ್ಟ್ ಆಗಿಲ್ಲ ರೀ, ಯಾಕಂದ್ರೆ ರೋಡ್ ರಿಪೇರಿ ಐತಲ್ರಿ, ಹಾಗಾಗಿ ರಿಕ್ಷಾಕನ ಹೋಗ್ಬೇಕು ನಾವು. ಇಲ್ಲ ಉಣ್ಕಲ್ ಕ್ರಾಸ್ನವರೆಗೂ ನಡ್ಕೊಂತ ಹೋಗ್ಬೇಕು ರೀ, ನಡ್ಯಕ್ಕಂತೂ ಸಾಧ್ಯನೇ ಇಲ್ಲ ರೀ ಸದ್ಯದ ಮಟ್ಟಿಗೆ. ನಾನು ಹೋಗಿ ಬರ್ತೀನಿ, ಹೋಗೋಣ ರೀಪ? ರೆಡಿ ಆದರೆ ಹ್ಞೂ ಅಮ್ಮ ಹೋಗಿ ಬರ್ತೀವಿ ನೋಡಮ್ಮ ನಾವು. ಅಮ್ಮ ಹೋಗಿ ಬರ್ತೀರಿ.
ತಾರಿ ಬಂದ್ರೆ ಚಲೋ ಆಗ್ತಿತ್ತವಲ್ಲ.
ಹಾಂ ಒಲ್ರ ಅನ್ನಕತ್ತಾರ. ಹ್ಞೂ ಹ್ಞೂ ಆಟೋ ಬಂತ ಇಲ್ಲ ಅಂದು ಅದಕ್ಕೆ ಕೇಳಂತ್ರಿ ಅಂತಂದು.
ಬರ್ರಿ ಮಮ್ಮಿ, ಆಟೋ ನೋಡೋಣ. ಬಸ್
ಇಲ್ಲಿ ಬಸ್ ಎಲ್ಲಿ ಬರ್ತಾವಮ್ಮ? ಇಲ್ಲಿ ಬಸ್ ಬರಂಗಿಲ್ಲ ಇಲ್ಲಿ.
ಬರಲ್ಲೇನು? ಬಸ್ ಚಾಲೂ ಆಗಿಲ್ಲ ನಿನ್ನ.
ಹ್ಞೂ ಚಲೋನಾಗಿರಲ್ಲ. ಶಾ ಬಜಾರ್ದಾಗ ಇಳಿದ್ರೆ ದುರ್ಗದ ಬೈಲ್ ಕಡೆ ಹೋಗಂತ ಹೌದಿಲ್ಲ?
ಹಾಂ, ಶಾಬದ್ರೊಳಗೆ ಇಳಿದು ದುರ್ಗದ ಬೆಲೆಗೆ ಹೋಗ್ಯಾ?
ಹಂಗೆ ಹೋದ್. ಹಾಂ, ಶಾ ಬಜಾರ್ ಅಂದ್ರೆ ಇಲ್ಲೇ, ಆಮೇಲೆ ಕಡೆ ದುರ್ಗದ ಬೈಲ್ ಅಂದ್ರೆ ಅಲ್ಲಿ ಮುಂದೆ ಐತಲ್ಲ.
ಹಾಂ,
ಹಾಂ ಅಲ್ರಿಪ್ಪ ಸಿಗಟ್ರಿ.
ಶಿರೂರು ಪಾರ್ಕ.
ಹ್ಞೂ ಸಿದ್ದಪ್ಪಜ್ಜನ ಜಾತ್ರೆ ಮುಗೀತು ನೋಡ್ರಿ, ಬಣ ಬಣ ಅನ್ನತೈತ್ರಿ. ಆದ್ರೂ ಅದಾರ ಇನ್ನೂ ಸ್ಟೇಷ್ನರಿ ಸಾಮಾನ್ಯವ್ರು. ನಾ ಹೋಗಾಕತ್ತೀರಿ ಈಗ ಆಟೋ ಆಟೋ ತೊಗೊಂಡ್ರಿ. ನಾನು ಆರಿಫಾ ಹರ್ಷ ಇಲ್ಲಿ ಕೂತಿರೋ ಒಳಗ, ನಮ್ಮ ಮನೆಯಲ್ಲಿ ಮುಂದೆ ಕೂತಾರ. ಆಸಿಫ್ ಬರ್ಲಿಲ್ರಿ.
ಇಲ್ಲಿ ಬಂದ್ವಿ ಮಮ್ಮಿ ಸಿಬಿಟಿಗೆ.
ಇದೆಲ್ಲ ಬೇಕ್ರಿ ರೀ. ನಾವು ಇವಾಗ ಎಲ್ಲಿ ಬಂದಿಪ್ಪ ಅಂತಂದ್ರೆ ಸಿ ಬಿ ಟಿ ಬಂದಿರಿ. C B T bus stand ರೀ ಇದು. ಇಲ್ಲೈತೆ ನೋಡ್ರಿ, ಇದು ಸಿ ಬಿ ಟಿ ಬಸ್ stand ಇದು. ಗಾಡಿ ಒಂದು ಜಗ್ಗ ಓಡಾಕತ್ತಾವ್ರಿ. ಇಲ್ಲಿ ಮಿರ್ಚಿ ಹಚ್ಚಾರ ನೋಡಮ್ಮ. ಇಲ್ಲ ಇಲ್ಲಿ ನೋಡ್ರಿ, ಫಸ್ಟಿಗೆ ಸೆಂಟರ್ಗೆ ಇದನ್ನ ಹಚ್ಚಾರಿಪ್ಪ ಮಿರ್ಚಿ ಬಜ್ಜಿ. ಹೆಂಗೆ ಪ್ಲೇಟ್ ರೀ ಏನಾರ? ಇಪ್ಪತ್ತು ರೂಪಾಯಿ ಪ್ಲೇಟ್ ರೀ. ಬಿಸಿ ಅದಾವ್ರಿ. ಪ್ಲೇಟ್ ಅಂದ್ರೆ ಎಷ್ಟು ಇರ್ತಾವ್ರಿ? ಎರಡು ಇರ್ತಾವ್ರಿ? ಎರಡು ಬರ್ತಾವ್ರಿ. ಪಾವ್ ಬಜ್ಜಿನ ಐತೇನ್ರಿ? ಹದಿನೈದು ರೂಪಾಯಿ ರೀ ಅದ. ತಗೊಳ್ತೀರಮ್ಮ?
ಬರಮ್ಮನ್ ತಗೊಳ್ಳೋಣ ದಾದಿ.
ವಾಪಸ್ ಹೋಗಮ್ಮನ್ ತಗೊಳ್ಳೋಣ. ಬರ್ರಿ. ಇಲ್ಲಿ ನೋಡ್ರಿ, ಮತ್ತೆ ನಾವು ಈಗ ಇದಕ್ಕೆ ಹೋಗ್ಬೇಕು, ಒಳಗಡೆ ಸಿ ಬಿ ಟಿ ಒಳಗಡೆ ಹೋಗ್ಬೇಕಂತಂದ್ರೆ ಇಲ್ಲೇ ಮೊದ್ಲಿಗೆ ಇದು ಬಟ್ಟೆ ನೋಡ್ರಿಲ್ಲ. ಓ <laughs> ಅವ್ರ ಕಡೆ ಹೋಗ್ಬೇಕಂತ್ರಿ. ಏನು ರೇಟ್ ಭಯ್ಯ ಇದು?
ನೂರ ಐವತ್ತು ರೂಪಾಯಿ ಎರಡು.
ನೂರೈವತ್ತು ರೂಪಾಯಿ ಎರಡು ರೀ. ಏನು ರೀ ಇದನ್ನ ಲೆಗಿನ್ಸ ಏನು ರೀ? ಪ್ಲಾಜೋ ಪ್ಯಾಂಟ್ ಏನ್ರಿ? ನೋಡರ್ಷಿಯ ನೀನು
ಲೆಗಿನ್ಸ್
ಪ್ಲಾಜೋ ಪ್ಯಾಂಟ್ ಕತ್ತಿದ್ದಕ್ಕೆ. ಹ್ಞೂ ಇವ್ರ ಕಡೆ ಹೋಗ್ಬೇಕಂತೇಳಿ ನಮ್ಮ ಭಯ್ಯ ಕರ್ಯಾಕತ್ತಾರಲೆ. ಬೋಲೋ ಭಯ್ಯ.
वीडियो यूट्यूब बना रहे क्या?
<laughs> हाँ, यूट्यूब देखो.
मेरा नाम है तो सलमान है।
क्या भैया?
मेरा नाम सलमान है।
हाँ, तुम्हें क्या बिकाता है?
हमें चप्पल दिखाते।
चपला बिकाता है क्या? हाँ हाँ, तुम्हारा नाम भी?
मेरा नाम भी सलमान है। हाँ, मेरा नाम भी सलमान है।
हाँ
लेडीज के चप्पल बेचते भाई।
वही क्या? हाँ हाँ, क्या रेट भैया ये?
ये डेढ़ सौ, डेढ़ सौ, दो सौ, अढ़ाई सौ।
ओहो, कंपनी का नाम है क्या की है?
फैंसी है,
फैंसी क्या?
ಫ್ಯಾನ್ಸಿ
फंक्शन में पहनते तो एक बार पहनने के
हाँ हाँ, फंक्शन में पहन लेने के ये.
स्टोन के वो दुल्हन पहनते नहीं।
हाँ ನೋಡ್ರಿಪ್ಪ, ಇವೆಲ್ಲ ಫಂಕ್ಷನ್ ಒಳಗೆ ಎಲ್ಲ ಉಟ್ಕೋ ಚಪ್ಪಲಿ ಅಂತಂದ್ರೆ ಒಂದ್ಸಲ ಉಟ್ಕೊಂಡ್ ಬಿಟ್ಬಿಡೋದನ್ರಿ.
ಫಂಕ್ಷನ್ ಫಂಕ್ಷನ್ ಒಳಗೆ ಉಟ್ಕೊಳ್ಳೋದು.
ಉಟ್ಕೊಳ್ಳೋ ಫ್ಯಾನ್ಸಿ. ಹಾಂ ಹಾಂ,
ಈಗೆಲ್ಲ
ಚಲೋ ಅದಾವಲ್ಲ?
ಚಲೋ ಅದ.
ಬಂದ್ ಮಾಡಿನಿ, ಇನ್ನೂ ಚಲೋ ಚಲೋ ಅದಾವ ನನ್ನ ಕಡೆ.
ಹೌದ್ರಿ, ಅದಕ್ಕೆ ನಮ್ಮ ಫ್ರೆಂಡ್ಸ್ಗೆಲ್ಲ ತೋರ್ಸಾತೀನಿ ಈಗ. ಹಾಂ, ಎಲ್ಲ ನೋಡ್ರಿಪ್ಪ ಅಂತ ಹೇಳಾಕತ್ತೀನಿ ಅವ್ರಿಗೆ.
ಯಾವ್ರಿ
ಹಾಂ, ನಮ್ದು ಉಣಕಲ್ರಿ, ಸಾಯಿನಗರ.
ಯಾಕಲ್ ಯಾಕೆ?
ಹಾಂ, ಇಲ್ಲಿ ಯಾರ್ಯಾರ ನಾವು ನೋಡ್ರಿ.
ಅಯ್ಯೋ ಅಯ್ಯೋ,
ಅರ್ಷಿಯಾ ನದಾಫ್ ನಮ್ದು. ನಾಳೆ ಬೆಳಗ್ಗೆ ಎಂಟು ಗಂಟೆಕಂದ್ರೆ ಬಂದ್ಬಿಡ್ತೀವಿ ವಿಡಿಯೋ. ಅರ್ಷಿಯಾ ನದಾಫ್, ಅರ್ಷಿಯಾ.
ಯಾವ್ದು?
ಹಾಂ, ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಚಪ್ಪಲಿ ಅದೆಲ್ಲ ಹಚ್ಚಾಕತ್ತಾರ ಇವಾಗಿನ. ಅಯ್ಯೋ, ಅಥವಾ ಬಂದ್ ಮಾಡಾಕತ್ತಾರ ಗೊತ್ತಿಲ್ಲ, ಯಾಕಂದ್ರೆ ಏಳು ಗಂಟೆಗೆ ಏನೋ ರೂಲ್ಸ್ ಐತೆ ಅಂತ್ರಿ ಬಂದ್ ಮಾಡೋ ಅಂಥದ್ದು ಅವ್ರದ್ದು. ಹಂಗಾಗಿ ನಾವು ಸ್ವಲ್ಪ ನಮಗೇನು ಬೇಕಾಗುತ್ತೋ ಪಟ ಪಟ ಹೋಗೋಣ್ರಿ. ನಮ್ಮ ಮಕ್ಕಳೆಲ್ಲ ಚಾಟ್ ಸೆಂಟರ್ ಸಲುವಾಗಿನ ಬಂದ್ರದವ್ರು ಅರ್ಧಾರ ಹೇಳ್ಬೇಕಂದ್ರೆ, ಹೌದಿಲ್ವಾ?
ಹಾ,
ಫುಡ್ ಲವರ್ಸ್ ಅವ್ರು, ಫುಡ್ ಲವರ್ಸ್ ಅಂತಾರಲ್ರಿ, ಹಂಗ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ,
ಇದರ ನೋಡಂಬ.
ಹಾಂ ನೋಡ್ವಾ, ಬಂದು ಜಾತ್ರೆ ನೋಡಿದ ಕಡಿಮೆ ಆಗೈತಿ.
ನೋಡ್ರಿ. ಅಲ್ಲಿ ಒಳಗೆಲ್ಲ ಟೀ ಶರ್ಟ್ ಶರ್ಟ್ ಅವೆಲ್ಲ ಅದಾವ ನೋಡ್ರಿ. ಅದನ್ನೇನು ಮಾಡ್ತೀವಿ, ಅಷ್ಟು ದೊಡ್ಡ ಬೇಕಾ?
ಅಲ್ಲಿ ಹೋಗಂಬ ಸ್ಟ್ರೀಟ್ ಫುಡ್ ಲವರ್ ನಾವು.
ಹ್ಞೂ ಹೌದನ?
ಹಾ, ಸ್ಟ್ರೀಟ್ ಫುಡ್ ಲವರ್.
ಏನ?
ಇದು ಚಲೋ ಚಲೋ ಐತೆ ನೋಡಿಲ್ಲ.
ಹ್ಞೂ
ಅರ್ಶಿ ಮಸ್ತ್ ಐತಿ.
ಕೇಸಾಕತೆ ಇಪ್ಪತ್ತು ರೂಪಾಯಿ ಅಂತ. ಹ್ಞೂ ತಗೋ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಪಾನಿಪುರಿ ಅಂಗಡಿಗೆ ಬಂದ್ರಿ ಇವ್ರು ಮತ್ತಿರು. ಹೆಂಗೆ ಪ್ಲೇಟ್ ರೀ ಪಾನಿಪುರಿ ರೀ? ಇಪ್ಪತ್ತೈದು ರೀ. ಹಾಂ ಹಾಂ ಎಷ್ಟು ಬರ್ತಾವ್ರಿ?
ಕತ್ತೆ ಆತಿ. ಎಷ್ಟು ಬರ್ತದ?
छह पानी वाला है उन सौ का सेवन पीस।
ಒಂದು ಸುಕ್ಕ ಅಂತ ಆರು ಪಾನಿವಾಲ ಅಂತ ನೀರು ಹಾಕಿದ್ದನ ತೊಗೊಂತೀರಾ?
ಹಾ, ಇಲ್ಲೇ ತಗೊಳೋಣ ಬಾ.
ಹ್ಞೂ ತಗೋರಿ.
ಅಲ್ಲಿ ಗದ್ಲೆ ಇರ್ತೈತಿ ಮತ್ತ್.
ಹ್ಞೂ ನೋಡ್ರಿ, ಎಲ್ಲ ಪದ್ಧತಿ ಸಿರಿದು ಮಾಡ್ಕೊಂಡು ಕೊಡ್ತಾರ ಅವ್ರು, ಹೌದಿಲ್ಲ?
ಈಗ ಅಂತ ಇದು ಬಂದೈತಿ ಸಿಸ್ಟಮ್.
ಹೌದು. ಹ್ಞೂ
ಕೈಲೇನು ಇದು ಮಾಡಲ್ಲ.
ಹ್ಞೂ ಮತ್ತು ಭರಣಿ ಭರಣಿ ಮಾಡ್ಯಾರ ನೋಡ್ರಿ ಅವ್ರು. ಹ್ಞೂ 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 ಹರ್ಷಿಯಾ, ಪಾನಿಪುರಿ ಅಂದ್ರೆ ಯಾರಿಗಿಷ್ಟ ಇಲ್ಲ? ಎಲ್ಲರಿಗೂ ಇಷ್ಟನ ಪಾನಿಪುರಿ ಅಂತ ಹೇಳಿದ್ರೆ, ಹೌದಿಲ್ಲ?
ಮಸ್ತ್ ಇದೆ.
ಮಸ್ತ್ ಐತೆ. ಹ್ಞೂ ಹ್ಞೂ
ಇದು
आप
ನ್ಯೂ ಬಾಂಬೆ ಅಂತ ನೋಡ್ರಿ ಇದು, ಕ್ರೋಕರಿ ಬಜಾರ್ ಅಂತ. ಕುಸ್ಮೆಟಿಕ್ ಕುಸ್ಮೆಟಿಕ್ ಅಂದ್ರ ಕ್ಯಾ ರೇಟ್ ಐವೆ ಅಂದರ್ಗ ಯಾಕಾಯ್ತು ಸಬ್ಬಿ ರೇಟ್ ರೇಟ್ ಅಂಕ ಐಕ್ಯಾ?
ಬರ್ರಿ ಬರ್ರಿ. क्या यूट्यूब चैनल है आपका?
ಹಾಂ
हाँ, अंदर देख के आओ सही ना। आप हाफ रेट में सामान है अभी हम, हमारे पास सभी।
ಬಾಬಾ ಗೊಂಬಿ ದೇಖ.
ಹೌದ್ರಿ, ಹಾಫ್ ರೇಟ್ನೊಳಗೆ ಐತೆ ಅಂತ ನೋಡ್ರಿಪ್ಪ.
हाँ, एक बार ट्राई करके आओ आप, एक बार आप ट्राई करके आओ, जब नेक्स्ट बार आना आओगे जब लेके जाना।
ಹಾಫ್ ರೇಟ್ನೊಳಗೆಲ್ಲ ಸಿಗ್ತಾವಂತ್ರಿ. ವಾಪಸ್ ಆತಂತೀರ, ವಾಪಸ್ ಬೀಕ್ ಪಕಳಿಗೆ ಜನ ಪಡ್ತಾವ, ವಾಪಸ್ ಹಾಕೋ ಜನ ತೇಗ್ ಜೊತೆ ಒಡ್ನಿ ದೇಖ್ತೆ ಕ್ಯಾ?
ಕ್ಯಾ?
ಇಲ್ಲಿ ನೋಡ್ರಿ, ಇಲ್ಲಿ ಕಿವ್ಯಾಗಿನ್ವೆಲ್ಲ ಎಷ್ಟು ಚೆನ್ನಾಗಿ ಕಾಣಕೈತೆ ನೋಡ್ರಿ. ಹುಬ್ಳಿ ರೀ, ಹುಬ್ಳಿ ಮಾರ್ಕೆಟ್ ಫುಲ್ ರಶ್ ಐತ್ರಿ. ನಾವು ಬೆಳಗ್ಗೆ ನಮ್ಮ ನಾವು ಅಮ್ಮ ಬಂದ್ವಿ ಅಂದ್ರೆ ನಾವು ಬಂದು ಕಾಲ್ ತೆಗ್ಯದನ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ,
ಹಾಂ ನೋಡ್ರಿ, ಇದು ನೋಡು ಎಷ್ಟು ಚೆನ್ನಾಗೈತೆ ಲಾಚ.
ನೋಡಲ್ಲ ಎಷ್ಟ್ ಚಂದ ಕಾಣಲ್ಲ.
ಹ್ಞೂ ಲಾಚ ಮಸ್ತ್ ಐತಿ.
ಹಿಂಗ್ ಬರ್ಬೇಕು ನೀವು.
ಇಲ್ಲಿ ಕಾಜಿನ ಕಪ್ಪು ಬೇಕಂತಂದು ಹೇಳಿದ್ವಿ ನಾವು, ಅದಾವ ನೋಡ್ರಿ. ಇಲ್ಲಿ ಬಂದು ಓಡ್ನಿ ನೋಡಾಕತ್ತಾರ ನೋಡ್ರಿ.
ನಮ್ ದೇಡ್ ಸೌಕ್ ದೋ ಕತೆ
ಓಡ್ನಿ ಅವು ಹೆಂಗದಾವ್ರಿ? ಓಡ್ನಿ ಬಿಚ್ಚ ತೋರಿಸ್ತೀರಿ?
ಕೋಲ್ ಬರಾತೆ.
ಬಿಚ್ಚ ತೋರಿಸ್ತೀರಿ? ಕೋಲ್ಕು ಬತ್ತಾತಂಕ್ಯ? ಅಯ್ಯ ಸಣ್ಣದ ಬಾರಿಪ್ಪ, ಬೇಡ ನಿಮ್ಗೆ ಅದಕ್ಕೂ ಬರಂಗಿಲ್ಲ ಅವು.
ಏ ಏಕ
ಬಳಿ ರೀ ಅವು ಎಷ್ಟು ಚೆನ್ನಾಗದಲ್ಲ ಅವು.
ಹೌದ್ ನೋಡ್, ಪರಸ್
ಅವು ಬೆಳಗ್ಗೆ ಕಾಣಂಗ ಇಲ್ಲ ನೋಡು, ಈಗ ಎಷ್ಟು ಚಂದ ಕಾಣಿಸ್ತದ.
ಪರಸದ ನೋಡಲ್ಲಿ.
ಹಾಂ
ಅವ್ ದುಲ್ಹನ್ ಹಾಕೊಂತ ಇದು ಮದ್ಮಕ್ಳ ಹಾಕೊಳ್ಳುವ ಚಪ್ಪಲಿ ಅದ,
ಹೌದು.
ಸ್ಲೀಪರ್ಸ್.
ಇಲ್ಲದ ಓಡ್ನಿ.
ಓಡ್ನಿ ಇಲ್ಲಿ ಅದಾವು.
ಮತ್ತೆ
ಇಲ್ಲಿ ನಾ ಹಾಕೊಂಡಿನಲ್ಲಿ ಸದ್ಯಕ್ಕೆ ಮಟ್ಟಿಗೆ ಒಂದು ಓಡ್ನಿ ಅಂತದೈತೆ ನೋಡಿ, ಕಲರ್ ಎಲ್ಲ ಸೇಮ್.
ಮಸ್ತ್ ಅದಾವಲ್ಲ ಓಡ್ನಿ.
ಹ್ಞೂ, ಸೇಮ್ ಕಲರಿಂದ ಐತೆ.
ಏ ಏ
ಅದು ನಿನ್ ನೀ ತೊಗೊಂಡಿದ್ದಲ್ಲ ಅಂತದೈತೆ ನೋಡೋದು.
ಇದಾ?
ಹಾಂ, ಕಲರ್ ಅಂತದೈತೆ ಅದು.
ಹಾಂ, ಇಂಥವಲ್ಲದ ಕಲರ್
ಹ್ಞೂ, ಮಸ್ತ್ ಅದ ನೋಡು.
ಮಸ್ತ್ ಐತಲ್ಲ.
ರೇಟ್ ಜಾಸ್ತಿ ಇದ್ದವ, ಹತ್ತು ಸಾವಿರ ಹೋಲ್ಬಾ.
ಹತ್ತು ಸಾವಿರ
ಎಷ್ಟು ಹಾಕಿರೋ ನೋಡಿ.
ಹತ್ತು.
ಹ್ಞೂ, ನೋಡ್ರಿಪ್ಪ, ಎಲ್ಲ ಬಟ್ಟೆ ಗಿಟ್ಟಿ ಎಲ್ಲ ಎಷ್ಟು ಮಸ್ತ್ ಬಂದ.
ಒಂದು ಬುರ್ಕ ಹಿಂಗೆ ಬೇಡ.
ಬೇಡಮ್ಮ, ಬೇಡ.
ಇದು ಈಗ ನೆಕ್ಸ್ಟ್ ಇಂಥವು ಬರ್ತಾವ ನೋಡಿ ಈಗ.
ಈಗಿಂತವನ ತಗೊಂಡಲ್ಲ ಅರ್ಶಿಯ.
ಹಾಂ, ಇಂಥದ ಗರಾರ ಅದ ತಗೊಂಡಾರಲ್ಲ.
ಹಾಂ ಹ್ಞೂ,
ಹಂಗಂದ್ರೆ ಅದು ಇಲ್ಲ ಈಗ.
ನಮ್ಮ ಹರಿಪರಿಗೆ ಇನ್ನೂ ಏನು ನೋಡಿದ್ರೆ ಕಡಿಮೆ ಅನ್ಸುತ್ತೇನ್ರಿ ನೋಡ್ರಿ. ಎಲ್ಲ ಬಳಿದು ಯಾವ ಅಲ್ಲಿ ನೋಡ ಹರಿಪ, ಎಷ್ಟು ಚೆನ್ನಾಗಿ ಕಾಣಿಸ್ತದ ನೋಡು. ಅವು ಕೇಳ್ಸಟ್ ಹೆಂಗೆ ಬಂದದವು ಅಲ್ಲದ ನೋಡು.
ಹ್ಞೂ, ಇವ ये कैसा जी सेट है भैया?
ಹಾಂ, ಎಷ್ಟು ಚಂದ ಕಾಣಿಸತ್ತ ನೋಡು.
भैया ये कैसा सेट है? साढ़े पाँच सौ.
ಬತಾತ ಕ್ಯಾ ಹುವಾ ಜರಾ ಏಕ್ ಸೈಡ್ ದೇತಾ ಕ್ಯಾ ಬತಾತ ಕ್ಯಾ?
ಅಮ್ಮಿ
ಹಾಂ,
ಮಸ್ತ್ ಐತಲ್ಲ?
ದುಲ್ಹನ್ ಸೆಟ್ ನಮ್ಮ ಇದು, ಹೌದಿಲ್ಲ?
ಹೌದು,
ದುಲ್ಹನ್ ಸೆಟ್ ಅಂತಾರ. ಐದ್ನೂರು ರೂಪಾಯಿ ಹಾಕತ್ತಾರ, ಕಡಿಮೆ ಕೊಡ್ತಾರಲ್ಲ, ಐದೂವರೆ ಅಂತನ.
ಐದೂವರೆ. ಹ್ಞೂ, ಮಸ್ತ್ ಅದ. ಆದ್ರ
ಹ್ಞೂ, ಚಂದ. ಕಮ್ ನೈ ಭಯ, ಕಮ್ ನೈ. ಇಲ್ಲಿ ಒಡ್ನಿ ತಗೊಂತ ಅಂತ್ರಿ. ಕೈಸಾ ಭಯ? ದೇಡ್ ಸೌ. ಜೈಸಾ ಬಿ ದೇಡ್ ಸೌ ಕ್ಯಾ ಲೇತಿ ಕ್ಯಾಮ?
ಇದು ತಗೊಳ್ಳೋಣ ಒಂದು,
ನೋಡಿ ಹೆಂಗೆ ಮಾಡ್ತೀನಿ ನೋಡಿ.
ಇದನ್ನ ತಗೊಳ್ಳೋಣ ತಡಿ.
ಇದನ್ನ ತಗೋತಿ ಬಿಳಿಯದ ಬೇಡ.
ಹಾಂ,
ಅರೆ ಬಟ್ಟೆ ಅಂಗಡಿ ಅವು ಎಲ್ಲ ಜಗ್ ಜಗನಾಗತ್ತಾವ ನೋಡ್ರಿಪ್ಪ. ಯಾವ ತಗೊಲಿ ಅವ್ರು ಬಿಡ್ಲಿ ಅನಿಸ್ತೈತ್ರಿ ಇಲ್ಲಿ.
ಕೈಸಾ ಭಯ್ಯ?
ಒಂದೂರ ಐವತ್ತು. ಹಾಂ,
ತಗೊಂಡ್ರಿ? ಹೋಗೊಂಡ್ ಬರ್ರಿ ಜಲ್ದಿ ಜಲ್ದಿ.
ಬೂಟ್ ತಗೊಂಡ್ಲಮ್ಮ ಆಕಿ.
ನೀವು ಇಲ್ಲೇ ಟೈಮ್ ಮಾಡ್ತೀರಿ.
ಅವ್ರು ಈಕಿಗೇನ ಸ್ಮೈಲಿ ಬೇಕಂತ ಅವ್ನು ಕುಂದ್ರಿಸ್ಬಿಡಕತ್ತಾರ ತಡಿ.
ನೀ ನಕ್ಕೊಂತ ಇದ್ರೆ ಒಂದು ದೊಡ್ಡ ಸ್ಮೈಲಿ.
ಅರ್ಶಿನ ಹಾಕತ್ರ.
ಹಾಂ, ಪಟ ಪಟ ಮಾತಾಡತ್ರ ಒಂದು ದೊಡ್ಡ ಸ್ಮೈಲಿ.
ಹೌದು ವಲ್ಲ. ಹ್ಞೂ, ಸ್ಟ್ರಾಬೆರಿ ಅದ ನೋಡ್ರಿಪ್ಪ. ಹೆಂಗಂದ್ರಿ ಇದು ಡಬ್ಬಿ?
ಸಾಕು.
ಐವತ್ತು ರೂಪಾಯಿ ಮಾಡ್ಕೊಡ್ರಿ ಒಂದು. ತಗೋರಿಪ್ಪ ಒಂದು. ಇದು ನೋಡಿ ತಗೋ, ಕೆಂಪಾಗಿದ್ದದ್ ನೋಡಿ.
ಯಾಕೆ ತಗೊಲಿ ಲೇಬಿ?
ಎಲ್ಲ ರೋಡ್ನೊಳಗನ ಜಾಸ್ತಿ ರೀಪ, ಒಳಗನ ಇರ್ತಾವ, ಬಂದ್ಬಿಡ್ತಾರೆ ರೋಡಿಗಿನ ಮತ್ತು ರೀ. ಗದ್ದಲ ನೋಡ್ರಿ ಎಷ್ಟೈತೆ ಅಂತ ಹೇಳಂದ್ರಿ. ಇವರು ಲಘುನ ಈಗ ಚಾಟ್ ಸೆಂಟ್ರಿಗೆ ಹೋಗ್ಬೇಕ್ರಿ ಇಬ್ರು ಇವ್ರು. ಇಲ್ಲಿ ಏನು ನೋಡಾಕನ ಬಿಡ್ವಲ್ರಿ ನನಗೆ.
ಸ್ವಲ್ಪ
ಈಗ ಇಲ್ಲಿ ಬಿಸಿ ಬಿಸಿ ಜಿಲೇಬಿ ರೆಡಿ ಹಾಕತ್ತಾವ್ರಿ, ಜಹಾಂಗೀರ್ ರೆಡಿ ಹಾಕತ್ತಾವು. ಇವಾಗ ಹಾಕ್ತೀರಿ ಮತ್ತೆ ಬಿಸಿ ರೀ? ಹಂಗೆ ಹೌದನ್ರಿ? ಹಾಂ ಹಾಂ ಹಾಂ.
ಅಂದ್ರೆ ಇಲ್ಲೆಲ್ಲ ಹೊತ್ತಾತದ.
ಹೊತ್ತಾಕದೈತೆ ಅನ್ನೋದು. ಹಾಂ, ಹೌದ್ರಿ.
ಎಣ್ಣೆ ಕ್ಲೀನ್ ಮಾಡ್ಬೇಕು.
ಹಾಂ, ತಗೊಬರ್ರಿ ಜಿಲೇಬಿ ತಗೊಬರ್ರಿ.
ಹೋದ್ಸಲ ಬಂದಿದ್ದೆಲ್ಲ ನಾವು ಇಲ್ಲಿ ವಿಡಿಯೋ.
ಹಾಂ, ಇಲ್ಲಿ ಬಂದು ಇವ್ರದ್ದು ವಿಡಿಯೋ ಮಾಡಿದ್ವಿ ನಾವು, ಶಾರ್ಟ್ ವಿಡಿಯೋ ಹಾಕಿವ್ರಿ ನಾವು ನಿಮ್ದೊಂದು. ಹಾಂ ರೀ, ಐವತ್ತು ರೂಪಾಯ್ದು ಮಾಡ್ತೀರಾ? ಹ್ಞೂ, ಕೊಡ್ರಿ, ಐವತ್ತು ರೂಪಾಯ್ದ ಕೊಡ್ರಿ. ಯಾಕಂದ್ರೆ ಸ್ವೀಟ್ ಜಾಸ್ತಿ ತಿನ್ನಲ್ರಿ ಮನ್ಯಾಗ, ನಮ್ಮ ಅಮ್ಮನ ಸಾಮಾನು ತೊಗೊಳಕತ್ತೀನಿ ರೀ ನಾನು. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಜೆಂಟ್ಸ್ ಇವು ಶರ್ಟು ಪ್ಯಾಂಟು ಅವೆಲ್ಲ.
ಇಲ್ಲೆಲ್ಲ ಅವ್ರು ಸಿಗ್ತೈತಿ.
ಹಾಂ, ಎಲ್ಲ ಥರದ್ದು ಸಿಗ್ತಾವ್ರಿ ಇಲ್ಲಿ ಅವರು ಎಲ್ಲ. ಎಲ್ಲಿ ದಿಂಬು ನೋಡ್ರಿ, ಗದ್ದಲ ಎಷ್ಟೈತೆ ಅಂತ ಹೇಳಂದ್ರೆ. ಹ್ಞೂ, ಈಗ ನಾವೆಲ್ಲಿ ಬಂದಿಪ್ಪ ಅಂದ್ರೆ ದುರ್ಗದ ಬೈಲ್ರಿ.
ಇದ್ರ
ಇಲ್ಲಿ ಬಂದ್ವಿ ಅಂತ ಹೇಳಿದ್ರೆ ದುರ್ಗದ ಬೈಲ್ರಿ ಇದು ನೋಡ್ರಿ. ಅದೇ ರೀ. ನಡ್ರಿ, ಎಲ್ಲಿ ಹೋಗನ್ರಿ ಈಗ? ಎಲ್ಲಿ ಕರ್ಕೊಂಟ್ರಿ?
ಅಲ್ಲೇ.
ಅಲ್ಲೇ ರೀ, ಅಲ್ಲಿ ಹೋಗನ್ ಬಾರವ ಅಲ್ಲೇ ಅಂತಾರೆ ಅವ್ರು. ಹ್ಞೂ, ತಗೋರಿ, ಹಾಕೋರಿ ಒಂದೊಂದು ತೊಗೊಂಡು. ಹ್ಞೂ, ಹಗರ್ಕ ದಾಟ್ರಿ. ಹಾಂ ಹಾಂ, ಗೋಲಿ ಸೋಡ ತೊಗೊಂತೀರನ? ಗೋಲಿ ಸೋಡ ಬೇಡ ಈಗ. ಏನು ಅರ್ಶಿಯ ನೇರ ಕಟ್ಟ ಯಾವ್ದು?
ಐತಲ್ಲ ಅದೆಲ್ಲ ಇದು.
ಹಾಂ, ಹ್ಞೂ, ಈಗ ಏನು ಮಾಡ್ತಿ ಬರ್ಯವ ಡ್ರೆಸ್? ಈಗ ರಂಜಾನ್ ಬಂತ. ಚಾಟ್ ಸೆಂಟರ್ನೊಳಗೆ ನಾವು ಫಸ್ಟಿಗೆ ಬಂದ್ವಿ ಅಂತ ಹೇಳಿದ್ರೆ ಗಿರ್ಮಿಟ್ ಮಾಡತ್ತಾರ ಅಣ್ಣಾರ. ಹೆಂಗ್ರಿ ಅಣ್ಣಾರ? ನಲ್ವತ್ತು ರೂಪಾಯಿ ಪ್ಲೇಟ್ ಏನ್ರಿ? ಹಾಂ ಹಾಂ. ನಮ್ಮ ಹುಬ್ಳಿ ಧಾರವಾಡದೊಳಗೆ ಸ್ಪೆಷಲ್ ಏನಪ್ಪ ಅಂದ್ರೆ ಇದು ಗಿರ್ಮಿಟ, ಆಮೇಲೆ ಕಡೆ ಮಿರ್ಚಿ ರೀ. ಇವಾಗ ನೋಡ್ರಿ, ಬಿಸಿ ಬಿಸಿ ಗಿರ್ಮಿಟ್ ರೆಡಿ ಹಾಕತೈತಿ. ಒಂದು ಪ್ಲೇಟ್ ಕೊಡ್ರಿ ಅಣ್ಣ. ಅಯ್ಯೋ, ನಮ್ಗೆ ಕೊಟ್ರಿ. ತಗೋಬೇಕಿಲ್ಲ.
ಹೆಂಗೈತ್ ಮಮ್ಮಿ?
ಏ ಮಸ್ತ್ ಐತಿ. ಮತ್ತೆ ಕರ್ದಂತ ಮೆಣಸಿನ್ಕಾಯಿ ಅವರು.
ಹ್ಮ್, ನಿನಗೆ ಭಾಳ ಇಷ್ಟ ಅಲ್ಲ.
ಸೂಪರ್. ಅಣ್ಣಾರ್ ನೋಡ್ರಿ ನಮ್ಗೆ ಎಷ್ಟು ಸಪೋರ್ಟ್ ಮಾಡಾಕತ್ತಾರ ಅಂತ ಹೇಳಂದ್ರಿ. ಚೆನ್ನಾಗಾಗೈತ್ರಿ ಅಣ್ಣಾರ. ಹ್ಮ್, ಸೂಪರ್ ಆಗೈತ್ರಿಪ್ಪ. ಮತ್ತೆ ನಮ್ದು ಚಾನಲ್ ಐತಿ ನೋಡ್ರಿ, ನಮ್ Subscribe ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ.
ಹಿಂದ್ಲಿಂದ ತೋರಿ ವಿಡಿಯೋ ಪೂರ ಅಂಗಡಿ ಬಂದು.
ಬರ್ತೈತ್ರಿ. ಹಾ ಹಾ, ನೋಡ್ರಿ, ಇದು ಸಪೋರ್ಟ್ ಅಂತ ಹೇಳಿದ್ರಿಪ್ಪ ನಮ್ದು. ಹಾ ನೋಡ್ರಿ, ಖುಷಿ ಆಯ್ತ್ರಿ ಅಣ್ಣಾರ ನಮಗ್ರಿ. ಹ್ಞೂ ರೀ, ನಿಮ್ ಜೋಡಿ ಎಲ್ಲ ಮಾತಾಡಿ ನೀವು ಮಾಡುವಂತ ಸಪೋರ್ಟ್ ನೋಡಿ ಚಲೋ ಆಯ್ತ್ರಿಪ್ಪ, ಖುಷಿ ಅನಿಸ್ತ. ಇದ ನಮ್ಮ ಹುಬ್ಬಳ್ಳಿ ಧಾರವಾಡದ ಅಂತಂದ್ರೆ ಇದ ರೀ. ಆಯ್ತು ಆಯ್ತ್ರಿ.
ಎರಡು ಹೋದ್ರಾಗ.
ಹ್ಞೂ ಗಿರ್ಮಿಟ್ ರೆಡಿ ರೀ ಈಗ. ಹ್ಞೂ ಇದೆಲ್ಲ ಚಾಟ್ ಸೆಂಟರ್ ರೀ ಇಲ್ಲಿರೋದು. ನಾವು ಚುಮ್ಮರಿ ತೊಗೊಂಡಿವ್ರಿ, ಆದ್ರೆ ತಿನ್ನಲಿಲ್ಲ. ಮತ್ತೆ ಪಾರ್ಸಲ್ ತೊಗೊಂಡಿರಿಪ್ಪ ಅದನ್ನು, ಯಾಕಂದ್ರೆ ತಿನ್ನಕ್ಕೆ ಆಗಲ್ಲ ರೀ. ಮನೆಗೆ ಹೋಗಿ ತಿಂದ್ರೆ ಆಯ್ತು ಅಂತ ಅಷ್ಟೇ ನೋಡಿದೆ ಟೇಸ್ಟ್ ಅಷ್ಟೇ. ವಡ ಹ್ಞೂ ಪಾವ್ ಬಜ್ಜಿ, ಬಿಸಿ ಬಿಸಿ ಪಾವ್ ಬಜ್ಜಿ ರೀ. ಬಾಜಿ ಅಂತೂ ಮಸ್ತ್ ಕುದಿಯಾಕತೈತಿ, ಪಾವ್ ಅಂತೂ ಗರಂ ಗರಂ ಹಾಕತ್ತೆ. ಹೆಂಗೆ ಪ್ಲೇಟ್ ರೀ ಅಮ್ಮ? ಐವತ್ತು ರೂಪಾಯಿ ರೀ. ಹ್ಞೂ ತೊಗೊಂತೀರಮ್ಮ? ತಗೋರಿ ಒಂದು ಪ್ಲೇಟ್. ಇದ್ದದ್ದು ಇಲ್ಲದ್ದು ಎಲ್ಲ ಗದ್ಲ ಪೂರ ಇಲ್ಲೇ ಐತೆ ನೋಡ್ರಿ, ಫುಲ್ ಗದ್ಲ. ಇವಾಗ ನೋಡ್ರಿ ನಾವು ಚಾಟ್ ಸೆಂಟರ್ಗೆ ಬಂದೀವಿ. ಇಲ್ಲಿ ಗೋಬಿ ಮಂಚೂರಿ ಸೆಂಟರ್ಗೆ ಬಂದೀವಿ ನಾವೀಗ.
ಬಾಯ್ ಅನ್ನತ್ತೀರಲ್ರಿ, ಬಂದೇವ್ರಿ ತಿನ್ನಾಕ.
ಹಾಯ್ ರೀ. ಹಾಂ, ಹೆಂಗೆ ಪ್ಲೇಟ್ ರೀ?
एक प्लेट साठ रुपए.
ಯಾವ್ದ್ರಿ ಇದು? ಗೋಬಿ ನೂಡಲ್ಸ್ ರೀ?
ನೂಡಲ್ಸ್ ಐವತ್ತು ರೀ, ರೈಸ್ ಐವತ್ತು.
ಐವತ್ತು. ಹೌದ್ರಿ, ರೈಸ್ ಐವತ್ತು. ಮತ್ತೆ ನಮ್ದು ಅರ್ಷಿಯಾ ನದಾಫ್ ಅಂತಂದು ವ್ಲಾಗ್ ಐತ್ರಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ, Subscribe ಮಾಡ್ಕೊರಿ. arshiya nadaf ತಗೋರಿ ಮ, ಏನು ಬೇಕು ನೋಡ್ರಿ,
ಒಂದ್ ಪ್ಲೇಟ್ ಗೋಬಿ ಕೊಡು.
ಇಲ್ಲೇ ಕೊಡ್ರಿ.
इसमें खाएंगे बस.
ಹೆಂಗೈತಿ ಮತ್ತೆ ಟೇಸ್ಟ್? ಮಸ್ತ್ ಐತೆ, ಸೂಪರ್ ಐತೆ. ಹೇಳ್ರಿ ಒಂದು ಮತ್ತೆ ಹಂಗಾದ್ರ ಅಣ್ಣರಿಗೆ ಟೇಸ್ಟ್ ಚಲೋ ಐತೆ ಅಂತ ತಗೋರಿ.
ಏ ಮಸ್ತ್ ಮಸ್ತ್ ಮಾಡ್ತಾರ, ಬಂದಾಗ ಇಲ್ಲೇ ತಿಂತೇನೆ.
ಅದ ಹೇಳಿದೆ. ಆದ್ರೆ ಹಗಲಿ ಬಂದಿದ್ದೀನಿ, ಅವ್ರು ನೈಟ್ ಬಂದಿದ್ದಿಲ್ಲ ರೀ. ಇದೇ ಫಸ್ಟ್ ಟೈಮ್ ನೈಟ್ ಬಂದಿದ್ದು ನಾವು. ಇಲ್ಲಿ ನಾವು ಫಾಲೋದ ಅಂಗಡಿ ಬಂದಿರಿ. ಹೆಂಗೆ ಹೆಂಗ್ರಿ ಇದು ಫಾಲೋದ ರೀ? ಇವ್ರು ರೆಡಿ ಮಾಡಾಕತ್ತಾರ ಇಲ್ಲಿ. ಐಸ್ ಕ್ರೀಮ್ ರೆಡಿ ಮಾಡಾಕತ್ತಾರ ಅಥವಾ ಫಾಲೋದ ರೆಡಿ ಮಾಡಾಕತ್ತಾರ ಗೊತ್ತಿಲ್ಲ ರೀ. ನಮ್ದಲ್ಲ ಅದು, ಈಗ ಅವ್ರು ಮಾಡಾಕತ್ತಿದ್ದು. ಫಾಲೋದ ಅಂತೂ ರೆಡಿ ಆಯ್ತು, ಯಾರಿಗೂ ಅಂತ ಗೊತ್ತಿಲ್ಲ ರೀ ನನಗದು. ಒಟ್ಟು ಅವ್ರಿಗೇನು ಕನ್ನಡ ಬರ್ತೈತಿ ಇಲ್ಲ ಗೊತ್ತಿಲ್ಲ. ಕಿನ್ಕು ಭಯವು
पार्सल को है।
ಪಾರ್ಸಲ್ ಕೋಕ್ಯಾ? ಹಾಂ ಹಾಂ. ಕೈಸಾ?
वन टेन ನೂರ ಹತ್ತು.
ನೂರ ಹತ್ತು. ಹೋ ಹೋ, ನೂರ ಹತ್ತು ರೂಪಾಯಿ ಅಂತ ನೋಡ್ರಿ ಅದು.
इधर खाने के लिए उसमें बना के देता इसमें इधर खाने के लिए उसमें बना के देता।
ಹಾಂ, उसमें बना को देते हैं क्या? हाँ, हम ना उसमें बना को दियो,
कितना बना?
दो बना के. ಹ್ಞೂ ಇಲ್ಲಿ ನೋಡ್ರಿ ಫಾಲೋದ ರೆಡಿ ಆತ್ರಿ ನಮ್ದು. ಹಾಂ,
ಹೆಂಗೈತ್ ಮಮ್ಮಿ ಫಾಲೂದ?
ಏ ಮಸ್ತ್ ಐತಿ. ತುಂಬ ಮನೇನ ಹಾಕಿರ್ತಾರ ಮೈದ್ರೊಳಗೆ.
ಮಸ್ತ್. ಹೌದು.
ಒಮ್ಮೆ ನಾವು ಕುಡ್ದು ಹೋಗಿದ್ವಿ ಇದನ್ನ ದಾದಿಮ್ಮ ನಾವೆಲ್ಲರೂ ಬಂದಾಗ.
ಹೌದ, ನಾನ ಕುಡ್ದಿಲ್ಲ ಹಂಗಂದ್ರ.
ತಗೊಂಡಿಲ್ಲ ನೀವ?
ಹ್ಮ್
ಹ್ಞೂ ತಗೋರಿ, ಹಂಗ ಸ್ಪೂನ್ ಕೊಡ್ರಿ ಅವ್ರು ಎಕ್ಸ್ಟ್ರಾ.
ಇವಾಗಿಲ್ಲ ನಾವು ನೆಕ್ಸ್ಟ್ ರಾಜ್ ಕಚೋರಿ ಮಾಡ್ಸಾತೇವ್ರಿ. ಅದ ನಸರನಪ್ಪ ಜೋಡಿ ಬಂದಾಗ ತಿಂದಿದ್ರಿ, ಸೂಪರ್ ಟೇಸ್ಟ್ ಇರ್ತೈತಿ. ಇವಾಗ ಅದಕ್ಕೆ ಮಸಾಲೆ ಹಾಕತ್ತಾರ ನೋಡ್ರಿ.
ರಾಜ್ ಕಚೋರಿ ಅವ್ರು ಫಾಲೋದ ಒಲ್ಲೆ ಅಂತ ಹೇಳಿದ್ರಿ. ಒಂದ ರಾಜ್ ಕಚೋರಿ ಅದನ್ನು ರೀ. ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಟೇಸ್ಟ್ ಮಾಡಾಕತ್ತಾರೆ ಅವರು.
ಮತ್ತು ಒಬ್ಬೊಬ್ರು ಒಂದೊಂದು ಹಿಡ್ಕೊಂಡ್ ಕುಂತ್ರೆ ಹೋಗಲ್ಲ ಅವ್ರು.
ಹೋಗಲ್ಲ ಅಂದ್ಯಾನ? ಹಾಂ.
ಮತ್ತು ಒಂದಕ್ಕೂ ಹೊಟ್ಟೆ ತುಂಬ್ತೇವೆ.
ಹೆಂಗಾಗೈತಿ?
ಚಕ್ರ ಹಾಕ್ತಿ ಸ್ವಲ್ಪ.
ಚಲೋ ಆಗೈತಿ? ಚಲೋ
ಎಲ್ಲ ಹಾಕಿರ್ತಾರ ಅದ್ರೊಳಗ, ದಾಳಂಬ್ರಿ ಎಲ್ಲ.
ಹೌದನ? ಹೌದನ? ಹ್ಞೂ
ये दही पूरी है।
ಹ್ಞೂ ಹ್ಞೂ ದಹಿ ಪುರಿ ಏನ್ರಿ ಇದು? ನಾವು ತೊಳಕತ್ತಿಲ್ರಿಪ್ಪ ಅದ್ರಿಂದ. ದಹಿ. ಹಾಂ, ಬ ಇಲ್ಲೆಲ್ಲೋ ರಸಗುಲ್ಲ ಹಚ್ಚಿರ್ತಾರಂತ್ರಿ ಅವ್ರು, ದಾದಿಗೆ ತೊಗೊಂತಾರಂತ್ರಿ ಅವ್ರು. ಅಲ್ಲಿ ರಸಗುಲ್ಲ ತೊಗೊಂಬಾ ದಾದಿಗೆ ಅನ್ನಕತ್ತಾರೆ, ತಗೊಳ್ರವ ಅಂತ ಹೇಳಿದೆ ರೀ. ಎಲ್ಲಿ ಹಚ್ಚಾರಮ್ಮ? ಇಲ್ಲ, ಇಲ್ಲೇ ಹಚ್ತಿದ್ರ. ಇಲ್ಲ ಇಲ್ಲಿ, ಹೌದು ಇಲ್ಲೇ ಹಚ್ತಿದ್ರು ಅವ್ರು. ಇಲ್ಲಿ ನೋಡು, ಇಲ್ಲೇ ಇರ್ತಿದ್ರು.
ಇದಲ್ಲೇನ?
ಹ್ಞೂ ಹ್ಞೂ ಅಲ್ಲ ನೋಡು, ಕಬಾಬ್ ಅದೆಲ್ಲ ಐತಂತ್ರಿ ಇಲ್ಲಿ. ಬರ್ರಿ, ಬೇಡ. ಹ್ಞೂ ಇಲ್ಲಿ ನೂಡಲ್ಸ್ ರೀ. ಹೆಂಗೆ ಪ್ಲೇಟ್ ರೀ ಬೇ?
ಅರವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು.
ಐವತ್ತು ರೂಪಾಯಿ ರೀ. ಇವ್ರೇನು ತಿಂದಿಲ್ಲ ಅಂತ್ರಿ, ಅದಕ್ಕೆ ನೂಡಲ್ಸ್ ತೊಗೊಳಕತ್ತಾರ ಇಬ್ರು ಕೂಡಿ.
ನಾವು ಗೋಬಿ ಎರಡು ಪೀಸ್ ತಿಂದಿವ.
ಹೌದನ? ತಗೋರಿ ತಗೋರಿ.
क्या कर रहा?
ನೂಡಲ್ಸ್ ರೆಡಿ ಆತ್ರಿ.
ಅಲ್ಲ,
ಎಲ್ಲ ಟೇಸ್ಟ್ ಮಾಡ್ಬೇಕಂದ್ರ ಬಂದಿರ ನೀವತ್ತ?
ಮತ್ತ ನಮ ನಿಮ್ ನಮಗೇನ್ ಗೊತ್ತಿತ್ತು ನೀವು ಫಾಲೂದಾ ಮತ್ತ ಗೋಬಿ ಒಳಗ್ ಮುಗಿಸ್ತೀರ ಅಂತ.
ಹಾಂ, ನಾವು ಪಾಲೋದ ಗೋಬಿ ಒಳಗೆ ಮುಗಿಸ್ಬಿಟ್ಟಿವ.
ಹಾ,
ಹ್ಞೂ ನೀವೆಲ್ಲ ಟೇಸ್ಟ್ ಮಾಡ್ಬೇಕಂತ ಬಂದಿರಿ. ಹ್ಞೂ ಚಲೋ ಬಿಡು. ಮನೆಗೆ ಹೋಗ್ತೀರ ಅಂತ ತಗೋರಿ, ಪರ್ಸ ತೊಗೊಂಬಿಟ್ಟು ಬಿಸಿ ಇರತ್ತಿ. ಅಲ್ಲಿ ಹೋಗ್ತೀರ ಅಂತ ತಗೋರಿ, ಲೇಟ್ ಆಗತ್ತೆ ಮತ್ತೆ ಸುಮ್ಮನೆ. ಅದಕ್ಕೆ ಎಂಟು ಗಂಟೆ ಆದ ಟೈಮ್ ಆಗಲಿ.
ಆಗ್ಲಿ ಬಿಡು, ಹೋಗೋಣ ಆರಾಮ್.
ಅಯ್ಯ ಆರಾಮ್ ಅಂತದ್ ಹೆಂಗೆ ಹೆಂಗೈತೆ ಮೈ ಬೈ ಅಂದ್ ಅಂಗಡಿ ಒಳಗಿನ ಟೇಸ್ಟ್ ಮಸ್ತ್ ಐತೆ. ಏನಂತಾರ ಹರ್ಷಿ ಅದಕ್ಕೆ?
ಇದಕ್ಕ
ಹಾಂ, ಕ್ರೇಜಿ ಪೆಟ ಪೊಟ್ಯಾಟೋನು ಪೊಟ್ಯಾಟೊ ಪೊಟ್ಯಾಟೊ ಅಂತ ಪೊಟ್ಯಾಟೊ ಮಿಷನ್ ಐತನ ಅಲ್ಲಿ,
ಏನಂತ? ಹ್ಮ್
ಆ ಥರ ಮಾಡ್ತಾರನ ಅವ್ರು.
ಅದು ಮಸಾಲ ಅನ್ರಿ ಅದ್ರದ್ದು.
हाँ। अरे अन्ना कैसा मार्केट चलो ना है एवरेज।
ನೋಡ್ರಿ ಎಣ್ಣೆ ಕುದಿಯಾಕತ್ತೀಗ ಅದು. ಹಿಂಗದ್ನ ಹಿಂಗ್ ಹಿಡಿದು ತೋರ್ಸಿ, ಹಿಂಗ್ ಹಿಡಿದು ತೋರ್ಸಿ ಎತ್ತೀವಿ ಅದನ್ನ. ಹ್ಮ್
ಚಲೋ ಅಂತ.
ನೆಲ್ಲಿಕಾಯಿ
ನೀ ಕೈಸಾ ಚಿ
ಹೆಂಗಂತ?
ಪಾವ್ ಕಿಲೋ ಮುನ್ನೂರ ಅಂತ.
ಮೂವತ್ತು ರೂಪಾಯಿ. ಇವಾಗ ಆಟೋ ಕೇಳಕತ್ರಿಪ್ಪ. ಇಲ್ಲಿ ತರಕಾರಿ ತೊಗೋಬೇಕಂದ್ರೆ ಮತ್ತೆ ದೂರ ಹೋಗ್ಬೇಕ್ರಿ, ಹಂಗಾಗಿ ಅಲ್ಲೇ ತರಕಾರಿ ತೊಗೊಂಡು ಹೋದತ್ ಮನೆಗೆ ಹೋಗೋ ಮುಂದೆ ಒಂದಿಷ್ಟ. ಇವಾಗ ನೋಡ್ರಿಪ್ಪ ಮನೆಗೆ ಬಂದಿರಿ ನಾವು. ಹೋಗಿ ನಮ್ಮ ಮಗ ಬಿಸಿ ಬಿಸಿ ಜಿಲೇಬಿ ತೊಗೊಂಬಂದಿದ್ರಿ, ಚುರುಮರಿ ಗಿರ್ಮಿಟ್ ತೊಗೊಂಡಿದ್ವಲ್ರಿ ಅದು ಅಮ್ಮ ತೊಗೊಂಬಂದಿರಿ ಅದನ್ನ.
ಸ್ಟ್ರಾಬೆರಿ ತಗೋ ಮಮ್ಮಿ.
ಅಲ್ಲಿ ಆಲೂ ಚಿ ಇದನ್ನ ಚಿಪ್ಸ್ ಹಚ್ಕೊಂಬಂದ್ರ ಆಲೂ ಚಿಪ್ಸ್ ಐತೆ ನೋಡ್ರಿ ಅಲ್ಲಿ. ಏನದು ಇವ ನಾವು ಅದು ಪಾಲೋದಮ್ಮ ಅವತ್ತು ಕುಡಿದ್ವಲ್ರಿ, ಅದನ್ನ ತೊಗೊಂಡಿದ್ದೀಮ್ಮ ಇವ್ರು ನಾವು ಕುಡೀರಿ.
ಸ್ಟ್ರಾಬೆರಿ.
ಅದನ್ನ ಕುಡಿಯೋ ಮಾಡಿ ನಮ್ಗೆ ರಗಡ ಆಯ್ತು ಆಯ್ಬಿಡ್ತಮ್ಮ ಅದು. ಇವ ಹಲ್ಲೆಲ್ಲ ಜುಮ್ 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 ಅಮ್ಮ ಅದು.
ಹೌದು, ಐಸ್ ಕ್ರೀಮ್ ಅಲ್ಲ ಅದು.
ಹ್ಞೂ ರೀ, ಫುಲ್ ಜುಮ್ ಜುಮ್ ಹಲ್ರಿ. ಸ್ಟ್ರಾಬೆರಿ ತಿನ್ನಕತ್ರಿ ಮತ್ತೆ. ಇವ್ರು ನನ್ನ ಗಂಟು ಬಿದ್ದು ಒಂದು ವಾರ ಆಗಿತ್ತು ಇಬ್ರು ಅಕ್ಕ ತಂಗಿರಿ. ಹೋಗೋಣ ಹೋಗೋಣ ಹೋಗೋಣ, ನೀವು ಕೊಡೋದು ಬೇಡ ರೊಕ್ಕ, ನಮ್ಮ ಕಡೆ ಐತೆ ನಮ್ಮ ಕಡೆ ಜಮಾ ಇಟ್ಕೊಂಡಿವಿ ಅಂತ ಅಂದ.
कहाँ पर लेगा तू खाइए तेरे पेट क्या क्या शैतान देख रहा है।
ಕೊಡಲ್ಲ ದಯ ತಿಂತಾರ ನಾ ಇನ್ನೊಂದು ಎರಡು ಪೀಸ್ ಕೊಡವನ್ನ ತಗೋರ್ ಮತ್ತೆ ತಿನ್ರಿ, ಚಲೋ ಅದಾವ್ರಿ ಅವು.